ಸಣ್ಣ ಮಾತಿನಿಂದ ಮನಿ ಮುರಿಯಬಹುದು, ಸಣ್ಣ ತೂತಿನಿಂದ ಹಡಗವನ್ನೇ ಮುಳುಗಿಸಬಹುದು.
ಹಾ.
ಸಣ್ಣ ಕ್ರಿಮಿಗಳಿಂದ ಒಂದು ದೊಡ್ಡ ರೋಗ ಹರಡಬಹುದು. ಸಣ್ಣದು ಒಂದು ಮರೆತು ಕುಂತರೆ
ಏನಾಗ್ತೈತ್ರಿಪ್ಪ?
ಮುಂದೆ ದೊಡ್ಡ ಅನಾಹುತ ಆಗಬಹುದೆಂದ ಕುಮಾರ ಕಕ್ಕಯ್ಯ, ಕಕ್ಕಯ್ಯ.
ಸೂಳಿಯ ಮಗನು ಸುಬೇದಾರನಾಗಬಹುದು, ರಂಡಿ ಮುಂಡಿಯ ಮಗ ರಾಜ್ಯವನ್ನಾಳಬಹುದು. ಎಲ್ಲಿ ಅವರು ಬಿಟ್ಟವನು ಗಬರು ಆಗಬಹುದು. ಆದರ ಒಬ್ಬ ವಿದ್ಯೆ ಇದ್ದ, ಆದರ ಒಬ್ಬ ವಿದ್ಯೆ ಇದ್ದ ಶಿಕ್ಷಕನ ಹತ್ತಿರ ಶಿಕ್ಷಣಕ್ಕಾಗಿ ಶಿಶುವಿನ ಬಿಟ್ಟರೆ ಆ ಶಿಶು ಎಂದು ಪೂರ್ಣ ಶಿಕ್ಷಣ ಕಲಿಯಲಾರನೆಂದ ನಮ್ಮ ಕುಮಾರ ಕಕ್ಕಯ್ಯ. ಆ, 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 ಆ.
ನಮ್ಮ ಇಂಡಿ ಕಾದರ ಭಾಷೆ ಸಾಹೇಬ್ರು ಏನಂತಾರಪ್ಪ ಅಂತಂದ್ರ,
ಏನಂತಾರಿಪ್ಪ?
ನಮ್ಮ ಕೈಯಾಗ ಸಿಕ್ಕಿದಿ ಸಿಕ್ಕು ಹೊಲಸ್ಕೊತೀರಿ ಅಂತ ಹೇಳಕತ್ತಾರ.
ಗಲ್ಲ ಕಡಿ ಅಂತಾರ.
ಮತ್ತ ಹರಕೊಳ್ಳೋದಾಗುದಿಲ್ಲ ಸಿದ್ದು, ನಿನ್ನ ಕಡೆಯಿಂದ ಏನೂ ಕಿತ್ಕೊಳ್ಳೋದಾಗುದಿಲ್ಲ ಅಂತಾರ. ಹಾಡ ಹಾಡಿ ಹೇಳುವಾದ್ರು.
ಅಲ್ಲ, ಗಲ್ಲ ತುಂಬ ಮೀಸಿ ದಾಡಿ ಬಿಟ್ಟಿ ಗಾಡಿ ಚುಚ್ಚಂಗಿಲ್ಲ ನಾವು.
ಹಾ, ಮತ್ತ ಅಷ್ಟು ತಿಳಿಲಾರನೆ ಮಾತಾಡ್ತಾರ ನಮ್ಮ ಮಾಸ್ತರ.
ಅದನ್ನ ಹೌದು.
ಅದಕ್ಕೆ ನಾವು ಎರಡು ಹಾಡು ಹಾಡಿದೇವಿ.
ಏನಂತ?
ಎರಡು ಹಾಡನ್ನ ಕೇಳ್ಯಾನಲ್ರಿ ಅವ್ರು ಗೊತ್ತದ.
ಕೇಳಾರಲ್ಲ.
ಎರಡು ಹಾಡಿನ ಒಂದು ಪ್ರಶ್ನೆಕರ ಉತ್ತರ ಕೊಡಬಹುದಾಗಿತ್ತು.
ಕೊಡ್ಬೋದಾಗಿತ್ತು, ಕೊಟ್ಟಿಲ್ಲ.
ಕೊಡ್ಲಿಲ್ಲಲ್ರಿ.
ಕೊಟ್ಟಿಲ್ಲ.
ಅದಕ್ಕೆ ಮುಂದಿನ ಸ್ಟೇಜಿಗೆ ಬಂದಾಗ ಕೊಡ್ತಾರೆ ನೋಡೋಣ.
ನೋಡು ನೀವು ಪಳೆ.
ಆ ಹೊಲಸ ತಿನ್ನುವ, ಹೊಲಸ ತಿನ್ನುವ ಹಂದಿಗೆ ನಂದಿ ಬಸವ ಅಂತಾರೇನೋ, ಮೈ ತೊಳೆದು ಪೂಜೆ ಮಾಡ್ತಾರೇನೋ. ನಮ್ಮ ಇಂಡಿ ಕಾದರ ಭಾಷೆ ಸಾಯಿಬರ್ಗಿ ಗರ್ತಿ ಅಂದ್ರ ಗರ್ತಿ ಅಂತ ಒಪ್ಪುತ್ತಾರೇನೋ? ಇಂಡಿ ಕಾದರ ಭಾಷೆ ಗರ್ತಿ ಅಂದರ ಗರ್ತಿ ಅಂತಾರೇನೋ?
ತಿನ್ನುವ ಹಂದಿಗೆ ನಂದಿ ಬಸವ ಅಂತರೇನು? ಮೈ ತೊಳೆದು ಪೂಜೆ ಮಾಡ್ತಾರೇನು? ಹೊಲಸ ತಿನ್ನುವ ಹಂದಿಗೆ ನಂದಿ ಬಸವ ಅಂತಾರೆ, ಮೈ ತೊಳೆದು ಪೂಜೆ ಮಾಡ್ತಾರೇನು? ಕಚ್ಚಿ ಬಿಚ್ಚಿ ನಡೆಯುವ ಇಂಡಿ ಕಾದಿರ ಭಾಷೆಗೆ ಗರ್ತಿ ಅಂತಾರೇನೋ? ಕಚ್ಚಿ ಬಿಚ್ಚಿ ಹಾಡುವ ಕಾದಿರ ಭಾಷೆಗೆ ಗರ್ತಿ ಅಂತಾರೇನೋ?
ಏ ಹೊಲಸ ತಿನ್ನುವ ಹಂದಿಗೆ ನಂದಿ ಬಸವ ಅಂತಾರೇನೋ? ಮೈ ತೊಳೆದು ಪೂಜೆ ಮಾಡ್ತಾರೇನೋ? ಇಂಡಿ ಕಾದಿರ ಭಾಷೆ ಸಾಯಿಬಾಗ ಗರ್ತಿ ಅಂದ್ರ ಗರ್ತಿ ಅಂತಾರೇನೋ? ಕಾದಿರ ಭಾಷೆಗ ಗರ್ತಿ ಅಂತರ ಗರ್ತಿ ಅಂತಾರೇನೋ?
ಆ ಹೊಲಸ ತಿನ್ನುವ ಹಂದಿಗೆ ನಂದಿ ಬಸವ ಅಂತಾರೇನೋ? ಮೈ ತೊಳೆದು ಪೂಜೆ ಮಾಡ್ತಾರೇನೋ? ಕಚ್ಚಿ ಬಿಚ್ಚಿ ಹಾಡುವ ಕಾದಿರ ಭಾಷೆಗ ಗರ್ತಿ ಅಂತಾರೇನೋ? ಕಚ್ಚಿ ಬಿಚ್ಚಿ ಹಾಡುವ ಕಾದಿರ ಭಾಷೆಗ ಗರ್ತಿ ಅಂತಾರೇನೋ?
ಸೊಂಡ ಹರಕಿ ಕತ್ತಿಗೆ ಕಸ್ತೂರಿ ಪರಿಮಳದ ವಾಸ ತಿಳಿದುತ್ತೇನೋ? ಅದಕ್ಕ ವಾಸನ ತಿಳಿದಿತ್ತೇನೋ?
ಆ ಸೊಂಡ ಹರಕ ಕತ್ತಿಗೆ ಕಸ್ತೂರಿ ಪರಿಮಳದ ವಾಸನೆ ತಿಳಿದಿತ್ತೇನೋ? ಅದಕ್ಕೆ ವಾಸನೆ ತಿಳಿದಿತ್ತೇನೋ?
ಆ ಮಂಗ್ಯಾನ ಕೈಯಾಗ ಮಾಣಿಕ್ಯ ಕೊಟ್ಟಾರ ಚಂದಾಗಿಟ್ಟಿತೇನೋ? ಮಂಗ್ಯನ ಕೈಯಾಗ ಮಾಣಿಕ್ಯ ಕೊಟ್ಟಾರ ಚಂದಾಗಿಟ್ಟಿತೇನೋ?
ಆ ಹೊಲಸ ತಿನ್ನುವ ಹಂದಿಗೆ ನಂದಿ ಬಸವ ಅಂತಾರೇನೋ? ಹೊಲಸ ತಿನ್ನುವ ಹಂದಿಗೆ ನಂದಿ ಬಸವ ಅಂತಾರೇನೋ? ಕಸಿಬಿಸಿ ಹಾಡುವ ಕಾದಿರು ಭಾಷೆಗ ಗರತಿ ಅಂತಾರೇನೋ? ಕಸಿಬಿಸಿ ಹಾಡುವ ಕಾದಿರು ಭಾಷೆಗ ಗರತಿ ಅಂತಾರೇನೋ?
ಏ ಬಡವರ ಗೋಣ್ ಮುರಿದು ಬಡ್ಡಿ ಸಾಲ ತಿನ್ನವಾಗ ಸಾಹುಕಾರ ಅಂತಾರೇನು? ದಾನ ಧರ್ಮ ಮಾಡುವ ಮನುಜರಿಗೆ. ಏ ಬಡ್ಡಿ ಸಾಲ ತಿಂದು ಗೋಣ್ ಮುರಿದು ಹಾಕವ್ರಿಗೆ ಸಾಹುಕಾರ ಅಂತಾರೇನು? ನಾಲ್ಕು ಜನ ಸತ್ತಾಗ ಬರ್ತಾರೇನೋ? ದಾನ ಧರ್ಮ ಮಾಡದ ಮನುಜಗ ಸಿರತನ ಬಂದಿತೇನೋ? ದಾನ ಧರ್ಮ ಮಾಡದ ಮನುಜಗ ಸಿರಿತನ ಬಂದಿತೇನೋ?
ಹೊಲಸ ತಿನ್ನುವ ಹಂದಿಗೆ ನಂದಿ ಬಸವ ಅಂತಾರೇನೋ? ಮೈ ತೊಳೆದು ಪೂಜೆ ಮಾಡ್ತಾರೇನೋ? ಕಸಿಬಿಸಿ ಹಾಡುವ ಕಾದಿರ ಭಾಷೆಗ ಗರತಿ ಅಂತಾರೇನೋ? ಕಸಿಬಿಸಿ ಹಾಡುವ ಕಾದಿರ ಭಾಷೆಗ ಗರತಿ ಅಂತಾರೇನೋ?
ಹೇಡಿಯ ಕೈಯಾಗ ಹಾಕಾರ ಕೊಟ್ಟಾರ ಹರಿದ ಹಾಕಿತೇನೋ, ವೈರಿಯದಿ ಸೀಳಿ ಹಾಕಿತೇನೋ.
ಏ ಹೆಡಿಯ ಕೈಯಾಗ ಹತ್ತಾರ ಕೊಟ್ಟಾಗ ಹರಿದು ಹಾಕಿತ್ತೇನೋ, ವೈರಿಯ ಎದೆ ಸೀಡಿತ್ತೇನೋ.
ಹಿಜಡನ ಕೈಯಾಗ ಹೆಣ್ಣ ಕೊಟ್ಟರೆ ಮಕ್ಕಳಾಗ್ತವೇನೋ? ಹಿಜಡನ ಕೈಯಾಗ ಹೆಣ್ಣ ಕೊಟ್ಟರ ಮಕ್ಕಳಾಗ್ತವೇನೋ?
ಹೊಲಸ ತಿನ್ನುವ ಹಂದಿಗೆ ನಂದಿ ಬಸವ ಅಂತಾರೇನೋ, ಮೈ ತೊಳೆದು ಪೂಜೆ ಮಾಡ್ತಾರೇನೋ? ಕಚಿಬಿಚ್ಚಿ ಹಾಡುವ ಕಾಗಿನ ಭಾಷೆಗ ಗರ್ತಿ ಅಂತಾರೇನೋ? ಕಚಿಬಿಚ್ಚಿ ಹಾಡುವ ಕಾಗಿನ ಭಾಷೆಗ ಗರ್ತಿ ಅಂತಾರೇನೋ?
ಬೇಲಿ ಒಳಗೆ ಹರಿದಾಡುವ ಹಾವರಾಣಿಗೆ ಹಾವು ಅಂತಾರೇನು? ತಮ್ಮ ಹಾವು ಅಂತಾರೇನು?
ಬೇಲಿ ಒಳಗ ಹರಿದಾಡುವ ಹೌರಣಿಗೆ ಹಾವು ಅಂತಾರೇನು? ಹೆದರಿ ಓಡಿ ಹೋಗ್ತಾರೇನೋ?
ಆ ಬೇಲಿ ಒಳಗ ಹರಿದಾಡು ಹೌರನಿಗೆ ಹಾವು ಅಂತಾರೇನು? ಹೆದರಿ ಓಡಿ ಹೋಗ್ತಾರೇನೋ? ನಾಗರ ಹಾವಿನ ಕೆಣಕಿದ್ರ ತಮ್ಮ ಕಚ್ಚದ ಬಿಟ್ಟಿತೇನೋ? ನಾಗರ ಹಾವಿನ ಕೆಣಕಿದ್ರ ತಮ್ಮ ಕಚ್ಚದ ಬಿಟ್ಟಿತೇನೋ?
ಹೊಲಸ ತಿನ್ನುವ ಹಂದಿಗೆ ನಂದಿ ಬಸವ ಅಂತಾರೇನು? ಮೈ ತೊಳೆದು ಪೂಜೆ ಮಾಡ್ತಾರೇನು? ಕಚಿಬಿಚ್ಚಿ ಹಾಡುವ ಕಾಗಿನ ಭಾಷೆಗ ಗರ್ತಿ ಅಂತಾರೇನು? ಕಚಿಬಿಚ್ಚಿ ಹಾಡುವ ಕಾಗಿನ ಭಾಷೆಗ ಗರ್ತಿ ಅಂತಾರೇನು?
ಕೆರವು ತಿನ್ನುವ ಕೆರವು ಕಡಿಯುವ ನಾಯಿಗೆ ಹೋಳಿಗೆ ತುಪ್ಪ ಊಟ ಮಾಡಿಸಿದರೇನು? ಹೊಲಸ ತಿನ್ನುವುದು ಬಿಟ್ಟಿತೇನೋ?
ಕೆರವು ಕಡಿವ ನಾಯಿಗೆ ಹೋಗಿ ತುಪ್ಪಾದ ಊಟ ಮಾಡಿಸಿದ್ರೇನು? ಹೊಲಸ ತಿನ್ನು ಚಟ ಬಿಟ್ಟಿತ್ತೇನೋ?
ಕೆರವು ತಿನ್ನುವ ಏ ಕೆರವು ಕಡೆಯುವ ನಾಯಿಗೆ ಹೋಳಿಗೆ ತುಪ್ಪ ಊಟ ಮಾಡಿಸಿದ್ರೇನು? ಹೊಲಸ ತಿನ್ನುವುದು ಬಿಟ್ಟಿತೇನೋ? ಪಾಪಿಷ್ಟ ಮನುಜಾಗ ಸ್ವರ್ಗದ ಬೈಯಾಗ ಮಗನಿಗೆ ಸಿಕ್ಕಿತೇನೋ? ಪಾಪಿಷ್ಟ ಮನುಜಾಗ ಸ್ವರ್ಗದ ಬಾಗಿಲ ಅವಾಗ ಸಿಕ್ಕಿತೇನೋ?
ಹೊಲಸ ತಿನ್ನುವ ಹಂದಿಗೆ ನಂದಿ ಬಸವ ಅಂತಾರೇನೋ? ಮೈ ತೊಳೆದು ಪೂಜೆ ಮಾಡ್ತಾರೇನೋ? ಕಚ್ಚಿಬಿಚ್ಚಿ ನಡೆಯುವ ಕಾಗಿನ ಭಾಷೆಗ ಗರ್ತಿ ಅಂತಾರೇನೋ? ಕಚ್ಚಿಬಿಚ್ಚಿ ಹಾಡುವ ಕಾಗಿನ ಭಾಷೆಗ ಗರ್ತಿ ಅಂತಾರೇನೋ?
ಗುರುವಿಗೆ ವೈರಿ ಆದ ಮಗನಿಗೆ ಮುಕ್ತಿ ಸಿಕ್ಕಿತೇನೋ? ಆತ್ಮಶಕ್ತಿ ಬಂದಿತೇನೋ?
ಆ ಗುರುವಿಗೆ ಬೈರಿ ಆದ ಮಗನಿಗೆ ಮುಕ್ತಿ ಸಿಕ್ಕಿತ್ತೇನೋ? ಆತ್ಮಶಕ್ತಿ ಬಂದಿತ್ತೇನೋ?
ಗುರವಿಗೆ ವೈರಿ ಆದ ಮಗನಿಗೆ ಮುಕ್ತಿ ಸಿಕ್ಕಿತೇನೋ, ಆತ್ಮದ ಶಕ್ತಿ ಬಂದಿತೇನೋ? ಕೆಲಸ ಸಿದ್ದನು ಜೋಡಿ ಕುಸ್ತಿ ಹಿಡಿದಾರ ನಿನಗೇನು ಸಿಗುತ್ತದೋ? ಕೆಲಸ ಸಿದ್ದನ ಕೂಡ ಕುಸ್ತಿ ಹಿಡಿದಾರ ಸಿಗುತ್ತಾರೋ?
ಹೊಲಸ ತಿನ್ನುವ ಹಂದಿಗೆ ನಂದಿ ಬಸವ ಅಂತರೇನು? ಮೈ ತೊಳೆದು ಪೂಜೆ ಮಾಡ್ತಾರೇನು? ಕಚ್ಚಿ ಬಿಚ್ಚಿ ನಡೆಯುವ ಕಾಲಿರುವ ಜಗದರ್ಮಿ ಅಂತರೇನು? ಕಚ್ಚಿ ಬಿಚ್ಚಿ ನಡೆಯುವ ಕಾಲಿರುವ ಜಗದರ್ಮಿ ಅಂತರೇನು? ಶ್ರೀ ಗುರು ಸಿದ್ಧನ.